ಮಹಾಗಣಾಧಿಪತಿಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 3, ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 28. ತತ್ವವಿತ್ತು ಮಹಾಬಾಹೋ ಗುಣಕರ್ಮ ವಿಭಾಗಯೋ ಗುಣಾಗುಣೇಶು ವರ್ತಂತ ಇತಿ ಮತ್ವಾ ನ ಸಜ್ಜತೆ. ಅರ್ಥ. ಇನ್ನು ಓ ಮಹಾವೀರನೇ, ಕರ್ಮ ಮತ್ತು ಭೌತ ಪ್ರಕೃತಿಯ ಗುಣಗಳಿಗೆ ಸಂಬಂಧಿಸಿದ ಸತ್ಯವನ್ನು ಅರಿತವನು ಇದು ಗುಣಗಳು ಪರಸ್ಪರ ಕಾರ್ಯನಿರ್ವಹಿಸುತ್ತಿರುವುದು ಎಂಬುದನ್ನು ಅರ್ಥವಿಸಿಕೊಂಡು ನಂಟಿಲ್ಲದವನಾಗಿ ಉಳಿಯುತ್ತಾನೆ. ಶ್ಲೋಕ 29. ಪ್ರಕೃತೇರ್ಗುಣಸಮ್ಮೂಢಃ ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ್ ಕೃತ್ಸ್ನವಿನ್ನ ವಿಚಾಲಯೇತ್. ಅರ್ಥ. ಪ್ರಕೃತಿಯ ಗುಣಗಳಿಂದ ವಿಚಲಿತನಾದವರು ಆ ಗುಣಗಳಿಂದ ನಿರ್ವಹಿಸಲ್ಪಡುವ ಚಟುವಟಿಕೆಗಳಲ್ಲಿ ಮುಳುಗಿರುತ್ತಾರೆ. ಯುಕ್ತ ಜ್ಞಾನವಿಲ್ಲದ ತಿಳಿಗೇಡಿಗಳನ್ನು ಜ್ಞಾನಿಗಳಾದವರು ತೊಂದರೆ ಪಡಿಸಬಾರದು. ಶ್ಲೋಕ 30. ಮಯಿ ಸರ್ವಾಣಿ ಕರ್ಮಾಣಿ ಸಂನ್ಯಸ್ಯಾಧ್ಯಾತ್ಮಚೇತಸ ನಿರಾಶಿರ್ನಿರ್ಮಮೋ ಭೂತ್ವಾ ಯುಧ್ಯಸ್ವ ವಿಗತಜ್ವರಃ. ಅರ್ಥ. ನಿನ್ನ ಎಲ್ಲ ಕರ್ಮಗಳನ್ನು ನನಗೆ ಸಮರ್ಪಿಸಿ, ನಿನ್ನ ಪ್ರಜ್ಞೆಯನ್ನು ಆತ್ಮನಲ್ಲಿ ನೆಲೆಗೊಳಿಸಿ, ಯಾವುದೇ ಸ್ವಹಿತಾಸಕ್ತಿಯ ಉದ್ದೇಶಗಳಿಲ್ಲದೆ ಮಮಕಾರವನ್ನು ಬಿಟ್ಟು ಕೊರಗದೆ ಹೋರಾಡು. ಶ್ಲೋಕ 31. ಯೇ ಮೇ ಮತಮಿದಂ ನಿತ್ಯಮನುತಿಷ್ಠಂತಿ ಮಾನವಃ ಶ್ರದ್ಧಾವಂತೋ ನ ಸೂಯಂತೋ ಮುಚ್ಯಂತೆ ತೇಪಿ ಕರ್ಮಭಿಃ. ಅರ್ಥ. ಅಸೂಯೆಯಿಂದ ಹೊರತಾಗಿ ಶ್ರದ್ಧೆಯಿಂದ ನನ್ನ ಈ ಉಪದೇಶಗಳನ್ನು ಪಾಲಿಸುವವರು ಕರ್ಮಗಳ ಬಂಧದಿಂದ ಮುಕ್ತರಾಗಿದ್ದಾರೆ.
ಶ್ಲೋಕ 32. ಯೇ ತ್ವೇತದಭ್ಯಸೂಯಂತೋ ನಾನುತಿಷ್ಠಂತಿ ಮೇ ಮತಂ ಸರ್ವಜ್ಞಾನ ವಿಮೂಢಾಂಸ್ತಾನ್ ವಿದ್ಧಿ ನಷ್ಟಾನ ಚೇತಸಃ. ಅರ್ಥ: ಆದಾಗ್ಯೂ ಅಸೂಯಾಪರರಾಗಿ ಯಾರು ನನ್ನ ಉಪದೇಶಗಳನ್ನು ಪಾಲಿಸದಿರುತ್ತಾರೋ ಅವರ ಜ್ಞಾನವೆಲ್ಲವೂ ಕಳೆದು ಹೋಗುತ್ತದೆ. ಅವರು ತಮ್ಮ ಬದುಕಿನ ಗುರಿಯ ಬಗ್ಗೆ ಅರಿವನ್ನು ಕಳೆದುಕೊಂಡಿರುವವರು ಮತ್ತು ಜ್ಞಾನರಹಿತರು ಎಂದು ನೀನು ತಿಳಿಯತಕ್ಕದ್ದು. ಶ್ಲೋಕ 33. ಸದೃಶಂ ಚೇಷ್ಟತೆ ಸ್ವಸ್ಯ ಪ್ರಕೃತೇರ್ಜ್ಞಾನವಾನಪಿ ಪ್ರಕೃತಿಂ ಯಾಂತಿ ಭೂತಾನಿ ನಿಗ್ರಹಃ ಕಿಂ ಕರಿಷ್ಯತಿ. ಅರ್ಥ: ಒಬ್ಬ ವಿವೇಕಿಯೂ ಕೂಡ ಅವನ ಸ್ವಭಾವಕ್ಕನುಗುಣವಾಗಿಯೇ ನಡೆದುಕೊಳ್ಳುತ್ತಾನೆ. ಎಲ್ಲ ಜೀವಿಗಳೂ ತಮ್ಮ ತಮ್ಮ ಸ್ವಭಾವಕ್ಕನುಗುಣವಾಗಿಯೇ ನಡೆದುಕೊಳ್ಳುತ್ತವೆ. ಹೀಗಿರುವಾಗ ನಿಗ್ರಹದಿಂದ ಏನನ್ನು ಸಾಧಿಸಬಹುದು? ಶ್ಲೋಕ 34. ಇಂದ್ರಿಯಸ್ಯೇಂದ್ರಿಯಸ್ಯಾರ್ಥೇ ರಾಗದ್ವೇಷೌ ವ್ಯವಸ್ಥಿತೌ ತಯೋರ್ನ ವಶಮಾಗಚ್ಛೇತ್ತೌ ಹ್ಯಸ್ಯ ಪರಿಪಂಥಿನೌ. ಅರ್ಥ: ಇಂದ್ರಿಯಗಳು ಇಂದ್ರಿಯ ವಿಷಯಗಳಲ್ಲಿ ಆಕರ್ಷಣೆಯನ್ನು ಮತ್ತು ಅನಾಕರ್ಷಣೆಯನ್ನು ತೋರುತ್ತವೆ. ಆದರೆ ಅಡ್ಡಿಯನ್ನುಂಟು ಮಾಡುವಂತಹ ಈ ಆಕರ್ಷಣೆ ಮತ್ತು ಅನಾಕರ್ಷಣೆಗಳಿಗೆ ವಶನಾಗಬಾರದು. ಶ್ಲೋಕ 35. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಅರ್ಥ: ಇನ್ನೊಬ್ಬನ ಕರ್ತವ್ಯಗಳನ್ನು ಸಮರ್ಪಕವಾಗಿ ನೆರವೇರಿಸುವುದಕ್ಕಿಂತ ಅಸಮರ್ಪಕವಾಗಿ ಆದರೂ ತನ್ನ ನಿಯಮಿತ ಕರ್ಮಗಳನ್ನು ನೆರವೇರಿಸುವುದು ಉತ್ತಮ. ಪರರ ಕರ್ತವ್ಯಗಳನ್ನು ಪರಿಪೂರ್ಣಗೊಳಿಸುವುದು ಅನಿಶ್ಚಿತವಾದುದರಿಂದ ತನ್ನ ಕರ್ತವ್ಯಗಳನ್ನು ನೆರವೇರಿಸುತ್ತಾ ನಿಧನ ಹೊಂದುವುದು ಶ್ರೇಯಸ್ಕರ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 3 ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.